ನನ್ನೆಲ್ಲ ಸ್ನೇಹಿತರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಜೇನು ಕೃಷಿಯ ಮಹತ್ವದ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಏಕೆಂದರೆ ಸುಮಾರು ಜನ ಜೇನು ಕೃಷಿಕರು ಅತ್ಯದ್ಭುತವಾಗಿ ತಮ್ಮ ಕಾರ್ಯವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಸೊ ಆ ಒಂದು ವಿಚಾರದ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾಯಿದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಕೃಷಿ ವಿಶ್ವವಿದ್ಯಾನಿಲಯ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರಲ್ಲಿ ನಡೆದಂತಹ ಜೇನು ಕೃಷಿಯ ತರಬೇತಿಯಲ್ಲಿ ಕಂಡುಬಂದಂತಹ ಕೆಲವು ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಇಲ್ಲಿನ ಒಂದು ಕೇಂದ್ರ ಬಿಂದು ಜೇನು ಕೃಷಿಯಲ್ಲಿ ಬರುವಂತಹ ಉತ್ ಉಪ ಉತ್ಪನ್ನಗಳ ಬಗ್ಗೆ ಪರಿಚಯ ಮಾಡಿಕೊಡ್ತಿದ್ದಾರೆ. ಇವರು ಸಿರ್ಸಿಯಿಂದ ಬಂದಂತಹ ಶ್ರೀ ಮಧುಕೇಶ್ವರ್ ಹೆಗಡೆಯವರು. ಇವರ ಪರಿಚಯ ಇದ್ದೇ ಇರುತ್ತದೆ ಸ್ನೇಹಿತರೆ. ಸೊ ಇವರು ನೀಡುವಂತಹ ಒಂದು ಅತ್ಯದ್ಭುತವಾದಂತಹ ಮಾಹಿತಿನ ಸ್ಕಿಪ್ ಮಾಡದಲೇ ಸಂಪೂರ್ಣವಾಗಿ ನೀವು ವೀಕ್ಷಿಸಿದ್ದೇ ಆದಲ್ಲಿ ಇದರ ಒಂದು ಮಾಹಿತಿ ತುಂಬ ಇಂಟ್ರೆಸ್ಟಿಂಗ್ ಇದೆ ಸ್ನೇಹಿತರೆ. ಯಾಕಂದರೆ ಸುಮಾರು ಜೇನು ಕೃಷಿ ಬರೀ ತುಪ್ಪ ಒಂದೇ ಅಲ್ಲ, ಆ ಒಂದು ಜೇನು ಕೃಷಿಯಿಂದ ಬರುವಂತಹ ಉಪ ಉತ್ಪನ್ನಗಳ ಬಗ್ಗೆ ಸವಿಸ್ತಾರವಾಗಿ ಈ ಒಂದು ವಿಡಿಯೋದಲ್ಲಿ ಹಂಚ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಕೃಷಿಯಿಂದ ಉತ್ತಮ ಲಾಭ ಗಳಿಸಿದ್ದಾರೆ. ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೆಲವೊಂದು ವಿಡಿಯೋಗಳನ್ನು ಹಿಂದೆ ಅಪ್ಲೋಡ್ ಮಾಡಿದ್ದೇವೆ, ನೀವು ಅಲ್ಲಿ ಹುಡುಕಿಬಿಟ್ಟು ನೀವು ನೋಡ್ಕೊಬೋದು ಸ್ನೇಹಿತರೆ. ಹಾಗಾಗಿ ಮುಂದುವರಿದ ಭಾಗದಲ್ಲಿ ಜೇನು ಕೃಷಿಯಲ್ಲಿ ಉಪ ಉತ್ಪನ್ನಗಳ ಬಗ್ಗೆ, ಬೈ ಪ್ರಾಡಕ್ಟ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಬನ್ನಿ, ತಡ ಮಾಡೋದಿನ್ಯಾಕೆ ವಿಡಿಯೋನ ನೋಡ್ಕೊಂಡು ಬರೋಣ ಸ್ನೇಹಿತರೆ.
ಈ ತರ ಮೇಣವನ್ನ ಫಿಲ್ಟರ್ ಮಾಡಿದ್ರೆ ಎಂಟುನೂರ ಐವತ್ತು ರೂಪಾಯಿ. ನೋಡಿ ಹೇಗೆ ಇದಾಯ್ತು. ಇದನ್ನೇ ನೀವು ಪ್ರಾಡಕ್ಟ್ ಅನ್ನ ಮಾಡಿದ್ರೆ ಪ್ರಾಡಕ್ಟ್ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ಕೆಜಿ. ಹೇಗೆ ಮೌಲ್ಯವರ್ಧನೆ ಮಾಡಿದಾಗ ಹೇಗೆ ರೇಟಿನ ವ್ಯತ್ಯಾಸ ಆಯ್ತು. ಇದು ಟ್ಯಾಲೆಂಟ್. ನಾವಿವತ್ತು ರೈತರಿದ್ದೇವೆ ಸಾಕಷ್ಟು, ಆದ್ರೆ ಸಾಲಗಾರನಾಗ್ಬಿಟ್ಟಿದ್ದೇವೆ. ಬಡ ರೈತ ಅಂತಾನೆ ಕತೆ ಬುಕ್ಗಳಲ್ಲೆಲ್ಲ ಬರೆಯೋದು. ಅದನ್ನ ದಾಖಲೆ ನಾವು ಮೀರಿಸಿ ಬಡ ರೈತ ಅನ್ನೋದನ್ನ ನಾವು ತೆಗೆದು ಹಾಕ್ಬೇಕು, ನಾವು ತೊಡೆದು ಹಾಕ್ಬೇಕು ರೈತರಾದವರು.
ರೆಕಾರ್ಡಿಂಗ್
ಇದು ಯಾವ
ಸಂಪನ್ಮೂಲ ಸಾಕಷ್ಟಿದೆ ರೀ, ಸಂಪನ್ಮೂಲ ಇದೆ ನಮ್ಮ ಹತ್ರ, ಅದನ್ನ ಬಳಕೆ ಮಾಡ್ತಕ್ಕಂಥದ್ದು ನಂಗೆ ಗೊತ್ತಿಲ್ಲ. ಜೇನಿನ ಮೇಣ ಇದ್ರು ಬಳಕೆ ಮಾಡ್ತಕ್ಕಂಥದ್ದು ಗೊತ್ತಿಲ್ಲ. ನೋಡಿ, ಜೇನಿನ ಮೇಣವನ್ನ ಇದನ್ನ ಲಿಪ್ ಬಾಮ್ ಅನ್ನಾಗಿ ನಾನು ಮಾಡಿದ್ದೇನೆ. ಲಿಪ್ ಬಾಮ್ ಕೇಳಿದ್ರ ನೀವು? Lip balm, lipstick, lip guard ಎಲ್ಲ ನೀವು ಕೇಳಿದ್ದೀರಿ.
ಈಗ ಜೇನಿನ ಮೇಣವನ್ನ ಕೊಬ್ಬರಿ ಎಣ್ಣೆ, ಜೇನಿನ ಮೇಣ ಗೊತ್ತಾಯ್ತಲ್ಲ, ದಾಸವಾಳ ಹೂವು, ಕೆಂಪು ದಾಸವಾಳ ಹೂವು ಇರ್ತದಲ್ಲ, ನೀವು ದೇವರಿಗೆ ಹಾಕ್ತೀರಿ, ಆ ಹೂವನ್ನ ಚೆನ್ನಾಗಿ ಒಣಗಿಸಿಟ್ಕೊಳ್ಳಿ. ಅದರಿಂದ ಇನ್ನು ನಿಮ್ಗೆ ಯಾವ್ದಾದ್ರು ಸ್ಮೆಲ್ ಬೇಕಂತಂದ್ರೆ ನೀವು ಬೇರೆ ಬೇರೆ ಗಿಡಮೂಲಿಕೆಗಳು ಸಿಗ್ತವೆ, ಅದರದ್ದನ್ನು ಹಾಕ್ಬೋದು. ನಾವು ಯಾವುದೋ ಒಂದು ಸ್ಮೆಲ್ ಅನ್ನು ಹಾಕಿಲ್ಲ ಇದರೊಳಗೆ, ನ್ಯಾಚುರಲ್ ಆಗಿ ಇದನ್ನು ಮಾಡಿರ್ತಕ್ಕಂಥದ್ದು. ಬೇಕಾದ್ರೆ ಯಾವುದೇ ಒಂದು ಹರ್ಬ್ಸ್ ಅನ್ನ ಹಾಕ್ಬೋದು ಇದ್ರೊಳಗೆ. ನೋಡಿ, ಜೇನಿನ ಮೇಣ, ಕೊಬ್ಬರಿ ಎಣ್ಣೆ ಮತ್ತು ದಾಸವಾಳ ಹೂವಿನ ಪೌಡರ್, ಇದನ್ನ ಇದರಲ್ಲಿ ಯೂಸ್ ಮಾಡಿದ್ವಿ, ಮತ್ತೇನಿಲ್ಲ. ಜೇನಿನ ಮೇಣವನ್ನ ನೀರಿನಲ್ಲಿ ಇಟ್ಟು ಕರಗಿಸಿ ಆ ನಂತರ ಕೊಬ್ಬರಿ ಎಣ್ಣೆಯನ್ನ ಅದಕ್ಕೆ ಹಾಕಿದರೆ ಅದು ಜೇನಿನ ಮೇಣ ಸ್ಮೂತ್ ಆಗಿಬಿಡ್ತದೆ ಈ ತರ. ಇದಕ್ಕೆ ಕಲರ್ಗಾಗಿ ದಾಸವಾಳ ಹೂವಿನ ಪೌಡರ್ ಅನ್ನು ಹಾಕಿದ್ವಿ. ಇದನ್ನ ತುಟಿಗೆ ಹಚ್ಚೋದು, ಇದು ಕೆಂಪಾಗೋದಿಲ್ಲ ಆ ತರ, ಈ ಲಿಪ್ಟಿಕ್ ನಂಗೆ ಆಗೋದಿಲ್ಲ. ಲಿಪ್ಟಿಕ್ಕೇ ಬೇರೆ ಮಾಡ್ತೀವಿ ಮತ್ತೆ. ಅರಾರೋಟ್ ಪೌಡರ್ ಇಂದ ಹಾಕಿ ನಾವು ಜೇನಿನ ಮೇಣದಿಂದ ಲಿಪ್ಟಿಕ್ ಅನ್ನ ಮಾಡ್ತೀವಿ. ಈ ಲಿಪ್ ಲಿಪ್ಟಿಕ್ ಇದೆ ಅಲ್ಲ, ಲಿಪ್ಟಿಕ್ ನೀವು ಅಂಗಡಿಗಳಲ್ಲಿ ಸಿಗೋ ಲಿಪ್ಟಿಕ್ ಏನಿದೆ ಗೊತ್ತಾ? ಅದ್ರೊಳಗೆ ನೀವು ಯಾರು ಇಲ್ಲಿ ಹೆಚ್ಚಿಗೆ ಕಾಣೋದಿಲ್ಲ ಇಲ್ಲಿ ಲಿಪ್ಟಿಕ್, ಗೊತ್ತಾಯ್ತಲ್ಲ?
ನಮಗೇನು ಗೊತ್ತಿಲ್ಲ ಸರ್. ಎಲ್ಲ ಹಿಂದೆ
ಹಾ, ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇನೆ.
ಹ್ಞೂ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಹಾ, ಇಲ್ಲ ಅಂತಂದ್ರೆ ನಿಮ್ ಬೆಂಗಳೂರಿಗೆ ಬಂದಾಗ ಎಲ್ಲ ನೋಡ್ತಾನೆ ನಾನು, ಬಹುತೇಕವಾಗಿ ನನ್ನ ಗಿರಾಕಿಗಳು ಎಷ್ಟಿದ್ದಾರೆ ಹೇಳಿ. ಯಾಕೆಂದ್ರೆ ಲಿಪ್ಟಿಕ್ ಅನ್ನ ಕೆಂಪು ಮಾಡ್ಕೊಂಡೆ ತುಟಿ ಕೆಂಪಾದಂತೂ ಹೊರಗೆ ಬೀಳೋದಿಲ್ಲ ಕಾರ್ಯಕ್ರಮಗಳಿಗೆ, ಗೊತ್ತಾಯ್ತಲ್ಲ? ಹಾ, ಅದ್ರ ಅದರಿಂದ ಏನು ದುಷ್ಪರಿಣಾಮ ಇದೆ ಗೊತ್ತಿದೆಯಾ ನಿಮ್ಗೆ? ಲಿಪ್ಟಿಕ್ ಇಂದ ಲಿಪ್ಟಿಕ್ ಹಚ್ತಿರಲ್ಲ ನೀವು, ಪೆಟ್ರೋಲಿಯಂ ಜೆಲ್ಲಿ ಅದು ನೆನ್ಪಿಟ್ಕೊಳ್ಳಿ. ವ್ಯಾಸ್ಲಿನ್ ಇರ್ಬೋದು, ಬಯೋಲಿನ್ ಇರ್ಬೋದು, ಮೂಲ ಧಾತು ಲಿಪ್ಟಿಕ್ಗೆ ಪೆಟ್ರೋಲಿಯಂ ಜೆಲ್ಲಿ. ಪೆಟ್ರೋಲಿಯಂ ಜೆಲ್ಲಿ ನಿಮ್ಮ ತುಟಿಯನ್ನ ಕಪ್ಪು ಮಾಡ್ತದೆ. ಆ ನಂತರ ಬಿಳಿ ಕಲೆಗಳು ಬರುವಂಗ್ ಮಾಡ್ತದೆ ತುಟಿಯಲ್ಲಿ. ಬಹಳ ದಿವಸ ನೀವು ಹಚ್ಚಿದಾಗ ತುಟಿ ಶೈನಿಂಗ್ ಹೋಗಿಬಿಡ್ತದೆ. ಕೊನೆಗೆ ಕಾಯಂ ನೀವು ಅವರ ದಾಸರಾಗಿರ್ತೀರಿ ಲಿಪ್ಟಿಕ್. ಆ ನಂತರ ಇನ್ನೊಂದು ಏನಾಗ್ತದೆ ಗೊತ್ತಾ ನಿಮ್ಗೆ? ಹೊಟ್ಟೆ ಒಳಕ್ ಹೋಗ್ತದೆ ಅದು. ಹೊಟ್ಟೆ ಒಳಕ್ ಹೋದಾಗ ಏನಾಗ್ತದೆ ನಿಮ್ಗೆ? ಲಿವರ್ ಫಂಕ್ಷನ್ ಸ್ಲೋ ಆಗ್ಬಿಡ್ತದೆ. ಲಿವರ್ ಫಂಕ್ಷನ್ ಸ್ಲೋ ಆಗ್ತದೆ, ನಿಮ್ಗೆ ಆಹಾರ ತಗೊಳ್ತಕ್ಕಂತಹದ್ದು ಕಡಿಮೆ ಆಗ್ತದೆ, ಬಹಳ ಸಮಸ್ಯೆ ಒಳಗ್ ಬೀಳ್ತೀರಿ ನೀವು. ನಾನು ಒಬ್ಬರ ಮನೆಯಲ್ಲಿ ಮಿನಿಸ್ಟರ್ ಮನೆ ಪ್ರೋಗ್ರಾಮಿಗೆ ಬಂದಾಗ ಹೇಳಿದ್ರು ಅಲ್ಲಿ, ಸರ್ ಸ್ವಲ್ಪ ಲಿಪ್ಸ್ಟಿಕ್ ಬಗ್ಗೆ ಹೇಳಿ ನಮ್ಮ ಮನೆಯಲ್ಲಿ ಅಂತ ಹೇಳಿದ್ರು. ನಾನು ಹೇಳಿದಾಗ ಅವ್ರು ಏನಂದ್ರು ಅವ್ರ ಮನೆಯವರು ಗೊತ್ತಾ, ಅಲ್ಲಿ ನಾವು ತುಟಿಗೆ ಹಚ್ಕೋತೀವ್ರಿ, ಆದ್ರೆ ನಾವು ಲಾಲ್ ಅದನ್ನ ಹೊಟ್ಟೆಗೆ ತಿನ್ನೋದಿಲ್ಲ ನಾವು ಹಾಗೆ ಅಂತಂದ್ರು. ನಾನು ಹೇಳ್ದೆ, ನಾಲಿಗೆ ತುಟಿ ಮೇಲೆ ಆಡ್ದೇನೆ ಕೆಲವೊಂದು ಉಚ್ಚಾರಗಳನ್ನು ಹೇಳ್ತೀನಮ್ಮ ನಾನು, ಅದನ್ನ ಮಾತಾಡಿ ನೀವು ಅಂತಂದ್ರು. ತುಟಿ ಆಡದೆ ಇರ್ತದ ನಾಲಿಗೆ ಮೇಲೆ, ಒಂದು ಪ್ರಮಾಣದಲ್ಲಿ ಹೋಗೇ ಹೋಗ್ತದೆ ಹೊಟ್ಟೆಗೆ. ಅದರಿಂದ ನಮ್ಗೆ ಸೈಡ್ ಎಫೆಕ್ಟ್ಗಳು ಬಹಳ ಆಗ್ತವೆ, ಚರ್ಮದ ಹೊಳಪು ಹೋಗ್ಬಿಡ್ತದೆ. ಇದೇ ನೀವು ಜೇನುಮೇಣದ ಇದನ್ನ ನೀವು ಉಪಯೋಗಿಸಿ ಎಷ್ಟು ಚೆನ್ನಾಗಾಗ್ತದೆ ಈ ಜೇನು ಮೇಣದಿಂದ ಮಾಡಿದಂತಹ ಒಂದು ಈ ಒಂದು ಇದಿದೆ ಅಲ್ಲ ಲಿಪ್ ಬಾಮ್, ಬಹಳ ಚೆನ್ನಾಗಾಗ್ತದೆ, ಸೈಡ್ ಎಫೆಕ್ಟ್ ಇಲ್ಲ, ತುಟಿಗೆ ಶೈನಿಂಗ್ ಬರ್ತದೆ, ಬಹಳ ಚೆನ್ನಾಗಾಗ್ತದೆ. ನಾವು ಸಣ್ಣ ಪ್ಯಾಕಲ್ಲಿ ಕೂಡ ಇಟ್ಟಿದ್ದೀವಿ, ಯಾಕೆಂದ್ರೆ ದೊಡ್ಡದ ಬೆನಿಟಿ ಬ್ಯಾಗಲ್ಲೋ ಜೇಬಲ್ಲೋ ಏರ್ಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಸಣ್ಣ ಪ್ಯಾಕಲ್ಲಿ ರೇಟ್ ಮಾತ್ರ ಬರೋಬ್ಬರಿ ಇಟ್ಟಿದ್ದೀವಿ, ಎಂಬತ್ತು ರೂಪಾಯಿ. ಗೊತ್ತಾಯ್ತಾ? ಇದು ನೋಡಿ, ಆರೋಗ್ಯ ಕೊಡ್ತೀವಿ, ದುಡ್ಡು ತಗೋತೀವಿ. ಇದು ಆರೋಗ್ಯದಿಂದ ಬಂದಿರತಕ್ಕಂಥದ್ದು, ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ಒಂದು ಸ್ಮೆಲ್ಗಳಿಲ್ಲ, ಎಲ್ಲವೂ ಕೂಡ ನ್ಯಾಚುರಲ್ ಆಗಿದೆ, ಯಾವುದೇ ಒಂದು ತೊಂದರೆ ಇಲ್ಲ. ಬಿ ವ್ಯಾಕ್ಸ್ ಏನಾಗ್ತದೆ, ಏನು ತೊಂದರೆ ಇಲ್ಲ. ಹಾಗಾಗಿ ಇದರಿಂದನೇ ನಾವು ಸಾಕಷ್ಟು ಆದಾಯವನ್ನು ಗಳಿಸ್ತೀವಿ. ಮೊನ್ನೆ ಗ್ವಾಲಿಯರ್ದಲ್ಲಿ ಮುನ್ನೂರು ಬಾಟಲ್ಗಳನ್ನ ನಾನು ಸೇಲ್ ಮಾಡ್ಕೊಂಡಿದ್ದೀನಿ, ಮುನ್ನೂರು ಬಾಟಲ್ ಒಂದೇ ದಿವಸ. ಅಂದ್ರೆ ಇದು ಅಷ್ಟು ಒಳ್ಳೆ ಪರಿಣಾಮ ಇದೆ, ಬಹಳ ಚೆನ್ನಾಗಿದೆ. ಇದು ಮಾಡಿದ್ರೆ ಬೇಕಾದಷ್ಟು ನಾವು ಆದಾಯದ ಜೊತೆಗೆ ಒಂದು ಜನರಿಗೆ ಆರೋಗ್ಯ ಕೊಡ್ತಕ್ಕಂಥದ್ದು. ಇವತ್ತು ಹ್ಯೂಮನ್ ಬಾಡಿಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಬಾರ್ದು, ಆ ತರ ಪ್ರಾಡಕ್ಟ್ ಅನ್ನ ಮಾಡಬೇಕು. ನಾವು ಮೌಲ್ಯವರ್ಧನೆ ಮಾಡೋದು ಅಂತ ಹೇಳಿ ಏನೇನು ಮಾಡ್ಲಿಕ್ಕೆ ಬರೋದಿಲ್ಲ. ಇವತ್ತು ನಾವು ನಮ್ಮ ಮಕ್ಕಳಿಗೋ ಅಥವಾ ನಮಗೋ ಯೂಸ್ ಮಾಡ್ತಕ್ಕಂತಹದ್ದಾಗಿರ್ಬೇಕದು. ನಮಗ್ ಯೂಸ್ ಮಾಡ್ಲಿಕ್ಕೆ ಆಗದೆ ಹೋಗಿದ್ದನ್ನ ತಗೊಂಡು ಮಾರ್ಕೆಟಿಗೆ ಬಿಡಬಾರ್ದು. ನಾವು ನಮ್ಮ ಸ್ವಂತ ಮಕ್ಕಳು ಕೂಡ ಅಥವಾ ನಮ್ಮ ಮನೆಯವರು ಉಪಯೋಗಿಸ್ತಕ್ಕಂತಹ ವಸ್ತು ಆಗಿರ್ಬೇಕದು ಮಾರುಕಟ್ಟೆಗೆ ಬಿಡುವಾಗ. ಅದು ಗಮನದಲ್ಲಿ ನಾವು ಇಟ್ಕೊಳ್ಬೇಕು. ಯಾವುದೇ ಒಂದು ರೀತಿಯಲ್ಲೂ ಬೇರೆ ತೊಂದರೆ ಆಗಬಾರ್ದು. ಹಾಗಾಗಿ ಆ ಥರ ನಾವು ಮಾಡುವಾಗ ನ್ಯಾಚುರಲ್ ಇರ್ತಕ್ಕಂಥದ್ದನ್ನ ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿಯಾಗಿ ಅದನ್ನ ಬಳಕೆ ಮಾಡಬೇಕು ಅಂತಕ್ಕಂಥದ್ದು ಬಹಳ ಮಹತ್ವ. ಆನಂತರ ನೋಡಿ, ಎಷ್ಟೋ ಜನರಿಗೆ ಯೋಚನೆಗಳಿರೋದಿಲ್ಲ. ನನ್ನ ಹತ್ರ ಒಬ್ಬನು ಕೇಳಿದ, ನಾನೊಂದು ಹಾಳೆ ಇದೆಲ್ಲ ಉಪ್ಪಿನಕಾಯಿ ಮಾಡೋದು ಅದು ಇದು ಇದೆಲ್ಲ ಬರ್ತದಲ್ಲ, ಬೇರೆ ಬೇರೆ ಈ ಅಡಿಕೆ ಹಾಳೆ ಇರ್ತದಲ್ಲ, ಅದ್ರದ್ದು ಉಪ್ಪಿನಕಾಯಿ ಮಾಡಿದ್ರೆ ಹೆಂಗೆ, ನಾನು ಮಾಡಿದ್ದೆ ಅಂತ ನಾನು ಕೇಳಿದೆ. ಮನುಷ್ಯರು ತಿನ್ನೋದೇನ್ರಿ ಅದು? ಹ? ಈ ಹಸಿ ಹುಲ್ ಚಟ್ನಿ ಮಾಡ್ತೀನಿ ಅಂದಾಗ ಆಯ್ತಲ್ಲ ಇದು. ಮನುಷ್ಯರು ತಿನ್ನುವಂಥದ್ದು ಮಾಡ್ಬೇಕ್ರಿ. ಮಾಡಿದ್ರೆ ಅದ್ ಏನೋ ದನ ತಿಂತಕ್ಕಂಥದ್ದು ತಗೊಂಡೋಗಿ ಮನುಷ್ಯರಿಗೆ ಕೊಡೋದಲ್ಲ. ಮನುಷ್ಯರ ಬಾಡಿ ಇದು ಬೇರೆ, ದನದ ಬಾಡಿ ಸ್ಟ್ರಕ್ಚರೇ ಬೇರೆ ಇರ್ತದೆ. ಯಾವ್ದನ್ನು ಮಾಡ್ಬೇಕು ನಾವು ಪ್ರಾಡಕ್ಟ್ ಅನ್ನ ಯಾರು ಕೂಡ ಏನು ಕೂಡ ಮಾಡಿ ಬಿಡ್ಬಹುದು, ಆದ್ರೆ ಆ ಪ್ರಾಡಕ್ಟಿಗೊಂದು ಮೌಲ್ಯ ಇರಬೇಕು, ಅದೇ ಮೌಲ್ಯವರ್ಧನೆ. ಆ ಮೌಲ್ಯ ಇಲ್ಲ ಅಂತಾಗಿದ್ದನ್ನು ನಾವು ಮಾಡಿದ್ರೆ ಅದೇನು? ಹಾಗಾಗಿ ನಾವು ಮಾಡುವಾಗ ಎಲ್ಲ ಕೂಲಂಕುಷವಾಗಿ ಯೋಚನೆ ಮಾಡಿ ಮಾಡಿರ್ತಕ್ಕಂಥದ್ದು. ನಮ್ಮ ಇಷ್ಟೊಂದು ಪ್ರಾಡಕ್ಟ್ ನಾವು ಮಾಡಿದ ಪ್ರಾಡಕ್ಟ್ಗಳಲ್ಲಿ ಇನ್ನೂವರೆಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಿಲ್ಲ ಇನ್ನೂವರೆಗೆ. ಮತ್ತೆ ಆ ವರ್ಷ ಮಾಡಿದ್ದು ಎಲ್ಲ ಆ ವರ್ಷನೇ ಖಾಲಿ ಆಗಿದೆ, ನಮ್ಮ ಹತ್ರ ಉಳಿದಿಲ್ಲ ನೋಡಿ. ಇದಾಯ್ತು. ಇನ್ನು ಆ ನಂತರ ನಾವು ಏನ್ ಮಾಡ್ತಾ ತೆಗಿಬಹುದು, ಜೇನಿನಲ್ಲಿ ಜೇನಿನ ಪರಾಗ, ಬಿ ಪೋಲನ್, ಇದೆಂತಹ ಅದ್ಭುತವಾದ ಶಕ್ತಿ, ರಿಚ್ ಪ್ರೋಟೀನ್. ಇದರದ್ದು ಚಾಕ್ಲೇಟ್ ಮಾಡಿದ್ದೆ ನಾನು, ಒಂದು ಚಾಕ್ಲೇಟ್ ಬೆಲೆ ನೂರ ಅರವತ್ತು ರೂಪಾಯಿ, ಒಂದು ಚಾಕ್ಲೇಟ್ ಬೆಲೆ ನೂರ ಅರವತ್ತು.
ಹಾಗೆ ಈ ಜೇನಿನ ಪರಾಗವನ್ನ ಹಾಲಲ್ಲಿ ಕಲಸಿ ಹಚ್ಚಿದ್ರಿಂದ ನಿಮ್ಗೆ ಮೊಡವೆ ಕಡಿಮೆ ಆಗ್ಬಿಡುತ್ತೆ, ಮೊಡವೆ ಏಳೋದಿಲ್ಲ ಮುಖದಲ್ಲಿ. ಇದನ್ನ ಲಿಂಬು ರಸದಲ್ಲಿ ಕಲಸಿ ಹಚ್ಚಿದ್ರೆ ಸನ್ಬರ್ನ್ ಆಗೋದಿಲ್ಲ ನಿಮ್ಗೆ. ಆ ಸನ್ಬರ್ನ್ ಅನ್ನ ತಡಿತಕ್ಕಂತಹ ಶಕ್ತಿ ನಿಮ್ಮ ಸ್ಕಿನ್ ಅಲ್ಲಿ ಕ್ರಿಯೇಟ್ ಆಗುತ್ತೆ. ಇದನ್ನ ದಿನನಿತ್ಯ ತಿಂದ್ರೆ ಬಹಳ ಒಳ್ಳೆಯದು. ಶುಗರ್ ಪೇಷಂಟ್ ಪ್ರೋಟೀನ್ ಲಾಸ್ ಅಂತದ ನೀವು ಕೇಳಿದ್ರಿ, ಟ್ಯಾಬ್ಲೆಟ್ ತಿಂದು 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 ಗ್ಲೈಕೋಮೆಟ್ ಅದು ಇದು ಎಲ್ಲ ಟ್ಯಾಬ್ಲೆಟ್ ತಿಂತಾನೆ. ಆ ತಿಂದಾಗ ಏನಾಗತ್ತೆ ಮನುಷ್ಯನಿಗೆ? ಆ ಒಂದು ಟ್ಯಾಬ್ಲೆಟ್ ಅನ್ನ ತಿಂದಾಗ ಕೊನೆಯಲ್ಲಿ ಆ ಡೋಸ್ ಅನ್ನ ಜಾಸ್ತಿ ಮಾಡ್ತಾ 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 ಹೋಗಿ ಕೊನೆಯಲ್ಲಿ ಪ್ರೋಟೀನ್ ಲಾಸ್ ಆಗ್ಲಿಕ್ಕೆ ಚಾಲು ಆಗ್ತದೆ ಮನುಷ್ಯನಿಗೆ ಆ ಶುಗರ್ ಟ್ಯಾಬ್ಲೆಟ್ ಇಂದ. ಯಾಕೆಂದ್ರೆ ಹೊರಕ್ಕೆ ಹಂಗೆ ಕಳಿಸ್ತದ ಅದು. ಅದಕ್ಕೆ ಇದನ್ನ ತಿಂದ್ರೆ ಅವರಿಗೆ ಆ ಪ್ರೋಟೀನ್ ಲಾಸ್ ಆಗೋದಿಲ್ಲ. ಫ್ಯಾಟಿ ಲಿವರ್ ಇರ್ತಕ್ಕಂಥವ್ರು ಎಷ್ಟೋ ಜನ ಇರ್ತಾರೆ, ಫ್ಯಾಟಿ ಲಿವರ್ ಸಮಸ್ಯೆ ಇರ್ತಕ್ಕಂಥವ್ರು. ಆ ಫ್ಯಾಟಿ ಫ್ಯಾಟಿ ಲಿವರ್ಗೆ ಬೆಸ್ಟ್ ಮೆಡಿಸಿನ್. ಫ್ಯಾಟಿ ಲಿವರ್ ಅನ್ನ ಕಡಿಮೆ ಮಾಡ್ತಕ್ಕಂಥ ಶಕ್ತಿ ಇದೆ. ಲಿವರ್ ಸಿರೋಸಿಸ್ ಆಗೋದಿಲ್ಲ ಇದನ್ನು ತಿನ್ನೋದ್ರಿಂದ. ಇನ್ನೂ ಒಂದು ವಿಶೇಷ ಅಂತಂದ್ರೆ, ಇದು ದಿನನಿತ್ಯ ನಾವು ಸ್ವಲ್ಪವಾದ್ರೂ ತಿಂದ್ರೆ ಡೈಜೆಷನ್ ಬಹಳ ಚೆನ್ನಾಗಾಗ್ತದೆ ನಮಗೆ. ಫೇಸ್ ಪ್ಯಾಕ್ ಪೌಡರ್ ಮಾಡ್ತೀವಿ ಇದ್ರದ್ದು, ಸ್ವಲ್ಪ ಏನಿಲ್ಲ ನೋಡಿ. ಈಗ ಬೇರೆ ಬೇರೆ ದೇಶದ ಬರ್ತದೆ pollen based face pack powder. ಎಷ್ಟು ದುಡ್ಡು ಕೊಟ್ಟು ತಗೋತೀವ್ರಿ ನಾವು, ನಮಗೆ ಗೊತ್ತಿಲ್ಲ ಅದು. ನಾವೇ ಮಾಡ್ಕೋಬಹುದು ಇದು. ಸ್ವಲ್ಪ ಪೌಡರ್ ಮಾಡಿರಾಯ್ತು, ಲಾವಂಚ ಪೌಡರ್ ಸ್ವಲ್ಪ ಸೇರಿಸಿ ಹಾಕಿ ಇದಕ್ಕೆ, ಅಥವಾ ಗಂಧದ ಪೌಡರ್ ಅನ್ನ ಸೇರಿಸಿ ಹಾಕಿ ಇದಕ್ಕೆ ಹಾಕೊಂಡು ನೀವು ಇದನ್ನ ಫೇಸ್ ಪ್ಯಾಕ್ ಮಾಡ್ಕೊಳ್ಳಿ, ಮತ್ತೆ ತೊಳಿರಿ, ಒಳ್ಳೆ ಸ್ಕಿನ್ಗೆ ಶೈನಿಂಗ್ ಬರುತ್ತೆ, ಹೊಳಪು ಬರುತ್ತೆ. ನೋಡಿ, ಒಂದು ಸೋಪನ್ನ ತಯಾರು ಮಾಡಿದೀವಿ. ಈ ಸೋಪಿನ ವಿಶೇಷ ಏನು ಗೊತ್ತಾ? ಇದು ಈ ಸೋಪ್ ಇದೆ ಅಲ್ಲ, ಜೇನಿನ ಪರಾಗದ ಸೋಪ್, ಬಿ ಪೋಲನ್ ಸೋಪ್. ಈ ಸೋಪನ್ನು ನಾವು ಬೇವಿನ ಎಲೆ, ಜೇನಿನ ಪರಾಗ, ಆನಂತರ ಶಿಕಾಕಾಯಿ ಪೌಡರು, ಅಂಟ್ವಾಳಕಾಯಿ ಪೌಡರು, ಆನಂತರ ಸ್ವಲ್ಪ ಅರಿಶಿಣ, ಇದನ್ನೆಲ್ಲ ಹಾಕಿ ಮಾಡಿದ್ದೀವಿ. ಇದು ಇದರಲ್ಲಿ ಏನು ಇದಿದೆ ಕೇಳಿದ್ರೆ, ಇವತ್ತು ಮನುಷ್ಯನಿಗೆ ತುರಿಕೆಗಳು ಬರ್ತಕ್ಕಂತಹದ್ದು, ಅಲರ್ಜಿಗಳು. ಯಾವ್ದ್ರಿಂದ ಬರ್ತದೆ ತುರಿಕೆಗಳು? ಚರ್ಮದ ಅಲರ್ಜಿಗಳು. ನೀವು ತಿನ್ನತಕ್ಕಂತಹ ಗೋಬಿ ಮಂಚೂರಿ ಕಲರ್, ಫಾಸ್ಟ್ ಫುಡ್ಗಳು, ಎಗ್ ರೈಸ್, ಬೇರೆ ಬೇರೆ ಎಲ್ಲ ಇದ್ರೊಳಗೂ ನಮ್ಮ ಶರೀರದೊಳಗೆ ಎಲ್ಲ ಹುಟ್ಟಂತದ ಜಡ ಬಂದು ರೋಗಗಳು ಹುಟ್ಕೊಳ್ಳೋದು.
ಫುಡ್ ಕಲರ್ ಹಾಕ್ತಾರಲ್ಲ, ಕ್ಯಾನ್ಸರ್ ಕಾರಕ, ಅವು ನೆನ್ಪಿಟ್ಕೊಳ್ಳಿ ನೀವು. ಅತಿಯಾದ ಫುಡ್ ಕಲರ್ ಬಳಕೆ ಒಂದು ಕ್ಯಾನ್ಸರ್ ಕಾರಕ. ನಾನು ತಂಬಾಕೆ ಯೂಸ್ ಮಾಡಿಲ್ಲ, ನನಗೆ ಹೆಂಗೆ ಕ್ಯಾನ್ಸರ್ ಬಂತು ಅಂತ ಹೇಳಿ. ಆದ್ರೆ ಅತಿಯಾದ ಕಲರ್ ಅನ್ನ ಬಳಕೆ ಮಾಡಿ ಇವತ್ತು ಕ್ಯಾನ್ಸರ್ ರೋಗದಿಂದ ಬಳಲ್ತಾ ಇದ್ದಾರೆ. ಸೋಪ್ಗಳನ್ನ ನೀವು ಯೂಸ್ ಮಾಡ್ತಿರಲ್ಲ, ಆ ಸೋಪ್ಗಳಲ್ಲಿ ಎಷ್ಟು ಚೆನ್ನಾಗಿ ನೊರೆ ಬರ್ತದ್ರಿ, ಪಳ ಬುರು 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 ನೊರೆ, ಒಂದು ತೊಂದರೆಗಳಾಗ್ತದೆ. ಎಲ್ಲಾ ಸ್ಕಿನ್ ಪ್ರಾಬ್ಲಮ್ಗೆ ಇದು ಬಹಳ ಚೆನ್ನಾಗಿ ಕೆಲಸ ಕೊಡ್ತದೆ, ಬಹಳ ಉತ್ತಮವಾಗಿದೆ ಇದು. ಇದು ನಾವು ಮೊನ್ನೆ ಒಂದು ಮೇಳದಲ್ಲಿ ಹಾಕಿದ್ವಿ, ಒತ್ತಾಯ ಮಾಡಿ ಒಂದೊಂದು ಸೋಪನ್ನ ಕೊಟ್ಟಿದ್ವಿ. ಅವರೆಲ್ಲ ನಾಲ್ಕು ಐದು ಆರು ಸೋಪ್ ನನ್ಗೆ ಬೇಕಂತ ಹೇಳ್ತಾರೆ.
ಅದ್ರ ಬೆಲೆ ಎಷ್ಟು ಸರ್?
ಅಂದ್ರೆ ಬಳಸಿ ನೋಡಿದಾಗ ಅವ್ರಿಗೆ ಗೊತ್ತಾಗ್ತದೆ ಇದರಲ್ಲಿ ನೋಡ್ಲಿಕ್ಕೆ.
ಅದ್ರ ಬೆಲೆ ಎಷ್ಟಾಗುತ್ತೆ
ಇದು ನೂರ ನಲ್ವತ್ತು ರೂಪಾಯಿ ಇದೆ ಒಂದು ಸೋಪ್ಗೆ. ಇವಾಗ ಸೇಲಿಗೆ ಹೆಚ್ಚಿಗೆ Madhukeshwar Hegde dot com ಹೇಳ್ತಕ್ಕಂಥ ಒಂದು ವೆಬ್ಸೈಟ್ ಇದೆ ನಮ್ದು, ಅದಕ್ಕೆ ಹೋದ್ರೆ ನಿಮಗೆ ಆನ್ಲೈನ್ ಥ್ರೂ ಬುಕ್ ಮಾಡ್ಬೋದು.
ಆನ್ಲೈನಲ್ಲಿ?
ರಾಯಲ್ ಜೆಲ್ಲಿ, ರಾಜಶಾಹಿ ರಸ, ಇದೇನ್ ಗೊತ್ತಾ ನಿಮ್ಗೆ? ರಾಯಲ್ ಜೆಲ್ಲಿ ಗೊತ್ತಾ ಸ್ಟೂಡೆಂಟ್? ಹಾ, ಗೊತ್ತಿದೆ? ರಾಜಶಾಹಿ ರಸ ಇದು ಹೇಗ್ ಬರುತ್ತೆ? ಎಸ್, ರಾಣಿ ರಾಣಿ ಕಣ ಉತ್ಪನ್ನ ಆಗ್ತದಲ್ಲ, ರಾಣಿ ಕಣವನ್ನ ರಚನೆ ಮಾಡ್ತೀವಿ, ಕ್ವೀನ್ ಗ್ರಾಫ್ಟಿಂಗ್ ಮಾಡ್ತೀವಿ, ಆವಾಗ ಸಿಗ್ತಕ್ಕಂತಹದ್ದು ರಾಯಲ್ ಜೆಲ್ಲಿ. ಈ ರಾಯಲ್ ಜೆಲ್ಲಿ ಬಹಳ ಮುಖ್ಯವಾದಂತಹದ್ದು. ಈ ರಾಯಲ್ ಜೆಲ್ಲಿಯಿಂದ ಏನು ನಮಗೆ ಬೆನಿಫಿಟ್ ಇದೆ ಕೇಳಿದ್ರೆ, ಆಂಟಿ ಏಜ್ ಕೆಪಾಸಿಟಿ ಇದೆ ಇದಕ್ಕೆ. ಇದನ್ನ ತಿನ್ನೋದ್ರಿಂದ ಆಯುಸ್ಸಾದಂತೆ ಕಾಣೋದಿಲ್ಲ, ವಯಸ್ಸಾದಂತೆ ಕಾಣೋದಿಲ್ಲ ಒಂದು. ಇನ್ನೊಂದೇನು ಗೊತ್ತಾ ಇದ್ರದ್ದು, ಆಯುಸ್ಸನ್ನ ಜಾಸ್ತಿ ಮಾಡುತ್ತೆ,
ಅಬ್ಬಾ,
ಹೆಚ್ಚಿಗೆ ವರ್ಷ ಮನುಷ್ಯ ಬದುಕ್ತಾನೆ ಇದ್ರ ತಿನ್ನೋದ್ರಿಂದ. ಜೊತೆಯಲ್ಲಿ ಅಲ್ಲಿ ಆಂಟಿ ಏಜ್. ಈಗ ನೋಡಿ, ಇದನ್ನ ತಿನ್ನೋದ್ರಿಂದ ನಮ್ಗೆ ಬಹಳಷ್ಟು ಬೆನಿಫಿಟ್ ಇದೆ. ಪ್ರೆಗ್ನೆಂಟ್ ಇರ್ತಕ್ಕಂತಹ ಲೇಡೀಸ್ ಬಿಟ್ರೆ ಬೇರೆ ಎಲ್ಲರೂ ಕೂಡ ತಿನ್ಬೋದು. ಬಹಳ ಒಳ್ಳೆ ಪ್ರಾಡಕ್ಟ್
ಅವರು ಯಾಕೆ ತಿನ್ಬಾರ್ದು ಸರ್?
ಇದನ್ನ.
ಅವ್ರು ಯಾಕೆ ತಿನ್ನಬಾರ್ದು? ಯಾಕೆ ತಿನ್ನಬಾರ್ದು ಕಾರಣ?
ಪ್ರೆಗ್ನೆಂಟ್ ಇರ್ತಕ್ಕಂಥದ್ದು ಏನ್ ಕೇಳಿದ್ರೆ, ಇದು ಹೈಲಿ ರಿಚ್ ಫುಡ್, ಇದು ಬಹಳ ನಮ್ಗೆ ಹೆವಿ ಫುಡ್ ಅಂದ್ರೆ ಅಷ್ಟು ಇದಿರ್ತದೆ, ಅದು ಚೂರೇ ತಿಂದ್ರೆ ಸಾಕು ನಾವು, ಮಗು ಬಹಳ ಎಳೆದಿರ್ತದೆ.
ಹಿಟ್ಟು. ಹ್ಞೂ ಹ್ಞೂ
ಆ ಒಂದು ಇದನ್ನ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಸಾದಾ ಮನುಷ್ಯ ತಿಂದಾಗ್ಲೂ ಪ್ರೆಗ್ನೆಂಟ್ ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ಅದನ್ನ ಪ್ರೆಗ್ನೆಂಟ್ ವುಮೆನ್ ತಿನ್ನಬಾರ್ದು. ಬಿಟ್ರೆ ಬಾಕಿ ಜನರಲ್ಲಿ ಎಲ್ಲರೂ ತಿನ್ಬಹುದು ಇದನ್ನು. ಬಹಳ ಬೆಲೆ ಇದೆ ಇದಕ್ಕೆ. ಇದ್ರ ಬೆಲೆ ಎಷ್ಟು ಗೊತ್ತಾ? ಇಪ್ಪತ್ತು ಗ್ರಾಮ್ ಬೆಲೆ ಮೂರ್ ಸಾವಿರದ ಆರ್ನೂರು ರೂಪಾಯಿ.
ಬರೇ ಇಪ್ಪತ್ತು ಗ್ರಾಮ್ಗೆ ಮೂರ್ ಸಾವಿರದ ಆರ್ನೂರು. ಆದ್ರೆ ನೆನ್ಪಿಟ್ಕೊಳ್ಳಿ, ಇದು ಹೆಂಗೆ ಕೇಳಿದ್ರೆ, ನನ್ನ ಹತ್ರ ಈಗ ಸೇಲ್ ಮಾಡ್ಲಿಕ್ಕೆ ನನ್ನ ಹತ್ರ ಒಂದು ಇದು ಪೀಸ್ ಇಲ್ಲ, ತೋರ್ಸ್ಲಿಕ್ಕೆ ಅಷ್ಟೇ ಇದೆ ನಾನು.
ಓಕೆ.
ಅಷ್ಟು ನಮ್ದು ವೆಬ್ಸೈಟ್ ಅಲ್ಲಿ ಎಲ್ಲ ಬುಕ್ ಆಗಿಬಿಟ್ಟಿದೆ. ನಾನು ಈಗ ಏನ್ ಸೀಸನ್ ಅಲ್ಲಿ ತೆಗಿತೀನಲ್ಲ, ತಾನು ನಾಳೆನೆ ಮುದುಕನ್ ತರ ಕಾಣಬೇಕು ಅಥವಾ ಮುದುಕಿ ತರ ಕಾಣಬೇಕು ತಾನು ಅಂತ ಹೇಳೋರು ಇದ್ದೀರಾ? ಯಾರೂ ಇಲ್ಲ.
ಇಲ್ಲ.
ಆ? ಮನುಷ್ಯ ಯಾವಾಗ್ಲೂ ತಾನು ಸಾಯೋದಿರುವವರೆಗೂ ಕೂಡ ಚೆನ್ನಾಗೇ ಇರ್ಬೇಕು ಅಂತ ಬಯಸ್ತಾನೆ ಅಲ್ವಾ? ಇದೆ. ಇದು ಎಷ್ಟು ಇದನ್ನ ಚೈನಾದಲ್ಲಿ ಕೆಲವೊಂದು ಇದ್ರಗಳಲ್ಲಿ ಲೇಡೀಸ್ ಬಹಳ ಬಳಕೆ ಮಾಡ್ತಾರೆ. ಇದನ್ನ ಹಚ್ಕೋತಾರೆ ಮುಖಕ್ಕೆ. ನೋಡ್ತಕ್ಕ ಇರ್ತಕ್ಕಂಥದನ್ನ ಎತ್ತಿ ಬೇರೆ ಬಾಕ್ಸಿಗೆ ಹಾಕಿ ಅದನ್ನ ಡಿವೈಡಿಗೆ ಹೋಗ್ತೀವಿ ನಾವು. ಕೃತಕ ರಾಣಿ ಅಂತಾರೆ, ಎಮರ್ಜೆನ್ಸಿ ಕ್ವೀನ್, ತುರ್ತು ರಾಣಿ ಅಂತ ಮಾಡ್ತೀವಿ. ಅವಾಗಲೂ ಕೂಡ ಅಲ್ಲಿ ಶೆಲ್ಸ್ ರೆಡಿ ಆಗ್ತದೆ. ಇಲ್ಲ ಅಂತಂದ್ರೆ ನಾವು ಒಂದೇ ಬಾಕ್ಸ್ ನಲ್ಲಿ ಐವತ್ತು ರಾಣಿ ಕಣಗಳನ್ನು ಬೇಕಾದ್ರೂ ರಚನೆ ಮಾಡ್ಬೋದು. ಕ್ವೀನ್ ಗ್ರಾಫ್ಟಿಂಗ್ ಹೇಳ್ತಕ್ಕಂಥದ್ದು ಒಂದು, ಅದಕ್ಕೆ ನಿಮಗೆ ತರಬೇತಿ ಬೇಕು. ರಾಣಿ ಕಣ ರಚನೆ ಮಾಡ್ತಕ್ಕಂಥದ್ದು. ನಮ್ದು ಪುಣಾದಲ್ಲಿ ಬಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಲ್ಲಿದೆ ಪುಣಾದಲ್ಲಿ. ನನಗೆ ಮೂರು ಲಕ್ಷ ರೂಪಾಯಿದು ಇದಿತ್ತು ಅಲ್ಲಿ, ಎಲ್ಲ ಬೇರೆ ಬೇರೆ ರಾಜ್ಯದವ್ರು ಬಂದಿದ್ರಲ್ಲಿ. ಕ್ವೀನ್ ಗ್ರಾಫ್ಟಿಂಗ್ ಅಲ್ಲಿ ನಾನು ಫಸ್ಟ್, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಆ ಮೂರು ಲಕ್ಷದ ಅವಾರ್ಡ್ ನನಗೆ ಬಂತು, ಮೂರು ಲಕ್ಷದ. ನಾನು ಇಪ್ಪತ್ತು ಕ್ವೀನ್ ಕೊಟ್ಟಲ್ಲಿ ಹದಿನೆಂಟು ಕ್ವೀನ್ ಪಾಸ್ ಮಾಡಿದ್ದೇನೆ. ಹದಿನೆಂಟು ಕ್ವೀನ್ ನಾನು ಪಾಸ್ ಆಗಿದ್ದೇನೆ. ಅಂದ್ರೆ ನಾನು ಹೇಳೋದೇನು ಕೇಳಿದ್ರೆ, ಬಾಕಿ ಮಧ್ಯೆ ಹುಳ ಬಂದ್ಕೊಳ್ಳಿ ಹಿಡ್ಕೊಂಡು ಅದರಿಂದ ತೆಕ್ಕೊಳ್ಳಿಕ್ ಬರೋದಿಲ್ಲ. ಜೇನಿನ ಪರಾಗವನ್ನ ಜೇನು ಹುಳು ಹೂವಿಗೆ ಹೋಗ್ತದೆ. ಒಂದು ಪುಷ್ಪರಸ ಅಂತ ಇರ್ತದೆ, ಇನ್ನೊಂದು ಪರಾಗ ಅಂತ ಇರ್ತದೆ ಒಂದು ಹೂವಿನಲ್ಲಿ. ನೀವು ಬಾಳೆ ಮುತ್ತಿದ ರಸ ನೋಡಿದೀರಾ? ಬಾಳೆ ಮುತ್ತಿಯಲ್ಲಿ ಬರ್ತದಲ್ಲ ರಸ, ಸಿಹಿಯಾದ ರಸ, ದಾಸವಾಳ ಹೂವಿರ್ಬೋದು. ಆ ಸಿಹಿಯಾದ ರಸ ಬುಡಕಿರ್ತದಲ್ಲ, ಅದು ಪುಷ್ಪರಸ. ಆನಂತರ ಒಂದು ದಾಸವಾಳ ಹೂವಿನ ತುದಿಯಲ್ಲಿ ನೀವು ಮುಟ್ಟಿದ್ರೆ ಅದಕ್ಕೊಂದು ಪೌಡರ್ ತಾಗ್ತದೆ ನಿಮ್ಮ ಕೈಗೆ, ಆ ಪೌಡರ್ ಪರಾಗ.
ಹ್ಞೂ
ಅದೇ ಪುಷ್ಪರಸ ಪರಾಗ. ಪರಾಗವನ್ನ ತಗೊಂಡು ಕಾಲಲ್ಲಿ ತಗೊಂಡು ಹದ ಮಾಡಿ ಅದನ್ನು ತಗೊಂಡು ಬಂದು ಗೂಡಿನೊಳಗೆ ಹೋಗಿ ಅದರ ಜೊತೆ ಜೇನುತುಪ್ಪವನ್ನ ಮಿಕ್ಸ್ ಮಾಡಿ ಅದನ್ನು ತುಂಬಿಟ್ಟು ಬೀ ಬ್ರೆಡ್ ಅಂತ ಮಾಡ್ತಾವೆ. ಅದು ಜೇನಿಗೆ ಒಂದು ಆಹಾರ. ಪರಾಗ ಮತ್ತು ಜೇನುತುಪ್ಪವನ್ನು ಸೇರಿಸಿ ಅದನ್ನು ಆಹಾರವಾಗಿ ಮಾಡ್ತಾರೆ. ಆ ಪುಷ್ಪರಸವನ್ನ ಕಡದು ಅದರ ಗ್ರಂಥಿಯಿಂದ ಅದು ಹೊರಹಾಕಿ ಅದನ್ನ ಜೇನುತುಪ್ಪವನ್ನಾಗಿ ಪರಿವರ್ತನೆ ಮಾಡ್ತದೆ. ಅದರಲ್ಲಿರ್ತಕ್ಕಂತಹ ಮಾಯಿಶ್ಚರ್ ಅನ್ನ, ನೀರಿನ ಅಂಶವನ್ನ ರೆಕ್ಕೆ ಬಡಿಯೋದ್ರ ಮುಖಾಂತರ ಅದು ಆರಿಸಿ ಜೇನು ಪರಿಶುದ್ಧವಾದಂತಹ ಜೇನುತುಪ್ಪವನ್ನ ಮಾಡ್ತದೆ. ಪರಾಗ ಇದ್ದಿದ್ದು ಜೇನುತುಪ್ಪ ಆಗೋದಿಲ್ಲ. ಎಷ್ಟೋ ಜನ ಹೇಳ್ತಾರೆ ಈ ಹಳ್ಳಿಗಳಲ್ಲಿ ವಾಡಿಕೆ, ಆ ಹೂವೆಲ್ಲ ತಗೊಂಡು ಬಂದು ಕೊಳಸಿ ಅದನ್ನ ಜೇನುತುಪ್ಪ ಮಾಡ್ತದೆ ಅಂತ.
ಇಲ್ಲ ಇಲ್ಲ, ಜೇನು ತುಪ್ಪ ಆಗೋದು ಪುಷ್ಪರಸದಿಂದ, ಅದನ್ನು ತಗೊಂಡು ಬಂದು ಅದು ಮಾಡ್ತೀವಿ ಇಷ್ಟೇ. ಆ ಜೇನಿನ ಗೂಡಿನ ಒಳಕ್ಕೆ ಹೋದ್ಮೇಲೆ ನಮಗೆ ಪರಾಗವನ್ನು ಅದರ ಬದಲಿ ನಾವೇನ್ ಮಾಡ್ತೀವಿ ಕೇಳಿದ್ರೆ ಈ ಪೋಲನ್ ಟ್ರ್ಯಾಪ್ ಗೇಟ್ ಅನ್ನ ಹಾಕ್ತೀವಿ. ಜೇನಿನ ಪೆಟ್ಟಿಗೆಯ ಮುಂಭಾಗದಲ್ಲಿ ಹಾಕೋದು. ಜೇನು ಹುಳುಗಳು ಈ ಒಂದು ಹೋಲ್ ಕಾಣ್ತದಲ್ಲ ನಿಮ್ಗೆ, ರೌಂಡ್ ರೌಂಡ್ ಹೋಲ್ ಕಾಣ್ತದಲ್ಲ, ಅಲ್ಲಿ ಒಳಕ್ ಹೋಗುವಾಗ ಅಲ್ಲಿ ಏನಾಗ್ತದೆ ಕೇಳಿದ್ರೆ ಆ ಕಾಲಲ್ಲಿರ್ತಕ್ಕಂಥದ್ದು ಎಲ್ಲ ಇದ್ರೊಳಗೆ ಬಿದ್ದು ಬಿಡ್ತದೆ, ಈ ಜಾಲರಿ ಒಳಗೆ ಬೀಳ್ತದೆ.
ಹಾಂ ಹಾಂ
ಆನಂತರ ನಾವು ಈ ಜಾಲರಿ ಇದೆ ಅಲ್ಲ, ಇದನ್ನ ನಿಧಾನವಾಗಿ ಈ ತರ ಮಾಡಿ ಓಪನ್ ಮಾಡಿಕೊಂಡು ಇದನ್ನ ತೆಕ್ಕೊಂಡ್ಬಿಡ್ತೀವಿ. ತೆಗೆದು ಇದನ್ನ ಡ್ರೈ ಮಾಡಿ ಒಂದು ಪಂಚೆ ಮುಚ್ಚಿ ಒಣಗಿಸ್ಬೇಕು. ಒಣಗಿಸಿ ಅದನ್ನ ಈ ತರ ಬಾಟಲ್ ತುಂಬಿ ಒಣಗಿಸಿ ಈ ತರ ಬಾಟಲ್ ಮಾಡಿ ಇಟ್ಟುಬಿಟ್ರೆ ಮುಗ್ದಾಯ್ತು ಪರಾಗ ಅಂತ ಕೂಡ ಮಾಡ್ಲಿಕ್ಕೆ ಬರೋದಿಲ್ಲ. ಇಲ್ಲದ್ರೆ ಯಾವ ಮನುಷ್ಯ ಅದ್ರಲ್ಲಿ ಹಿಂದೆ ಬೀಳೋದಿಲ್ಲ. ಲೋಡ್ಗಟ್ಲೆ ಸಗಣಿ ಗೊಬ್ಬರ ಮಾಡ್ಬಿಡ್ತಿದ್ದ, ಅದ್ರಲ್ಲಿ ತರೋದು ಬೀಸೋದು ಆಗೋದಿಲ್ಲ ಅಲ್ಲ. ಅದು ಆ ದನವಿನ ಹೊಟ್ಟೆಗೆ ಹೋದಾಗ್ಲೇನೆ ಆ ತರ ಆಗಿ ಬರೋದು ಹೊರಗೆ. ಇದು ಜೇನಿನ ಒಳಕ್ಕೆ ಪುಷ್ಪರಸ ಜೇನಿನ ಒಳಕ್ಕೆ ಹೋದಾಗ್ಲೇನೆ ಜೇನುತುಪ್ಪ ಆಗೋದು. ಜೇನಿನ ಪರಾಗವನ್ನ ಕಲೆಕ್ಟ್ ಮಾಡ್ತಕ್ಕಂತಹ ವಿಧಾನ ಜೇನು ಹುಳುಗಳಿಗೆ ಗೊತ್ತು ವಿನಃ ನಮ್ಮ ಹತ್ರ ಮನುಷ್ಯ ಮಾತ್ರ ಹತ್ರ ಸಾಧ್ಯ ಇಲ್ಲದ ಬದುಕೋದು. ದೇವರು ಅವರಿಗೆ ಕೊಟ್ಟಂತಹ ಒಂದು ಇದು ಗಾಡ್ ಗಿಫ್ಟ್ ಅದು. ಹತ್ತು ದಿವಸಕ್ಕೊಮ್ಮೆ ಹಾಕೋದಿದು ಪರಾಗ ತಡೆ. ಬಾಕಿ ಅವಕ್ಕೆ ಆಹಾರವಲ್ಲ ಅದು. ನಾವೆಲ್ಲ ಕಿತ್ಕೊಂಡ್ಬಿಟ್ರೆ ಜೇನು ಬದುಕೋದು ಹೇಗೆ? ಹತ್ತು ದಿವಸಕ್ಕೊಮ್ಮೆ ಈ ಪೋಲನ್ ಟ್ರ್ಯಾಪ್ ಗೇಟ್ ಅನ್ನ ಹಾಕಿ ಬೆಳಗ್ಗೆ ಸಾಧಾರಣವಾಗಿ ಎಂಟು ಎಂಟೂವರೆಗೆ ಹಾಕಿದ್ರೆ ಹತ್ತತ್ತುವರೆ ಹನ್ನೊಂದು ಗಂಟೆಗೆ ತೆಗೆದು ಬಿಡ್ಬೋದು ನೀವು, ಬಂದ್ಬಿಡುತ್ತದೆ. ಚೆನ್ನಾಗಿ ಜೋರಾಗಿ ಈ ಪರಾಗ ಸಿಕ್ಕುವಾಗ ಜಾಸ್ತಿ ಬೇಗನೆ ನಿಮಗೆ ತುಂಬುತ್ತೆ ಇದು. ಆನಂತರ ಅದನ್ನು ತೆಕ್ಕೊಂಡ್ಬಿಟ್ಟು ನೀವು ಇದನ್ನ ತುಂಬಿಟ್ರೆ ಆಗುತ್ತೆ. ಇದೆ, ಬಹಳ ಚೆನ್ನಾಗಿದೆ ಅದು. ಆನಂತರ ಈ ಜೇನಿನ ಪರಾಗದಿಂದ ನಾವು ಚಾಕ್ಲೇಟ್ ಮಾಡ್ಕೊಂಡು ತಿಂದ್ರೆ ನಮಗೆ ರಿಚ್ ಪ್ರೋಟೀನ್ ಇದು. ಎಷ್ಟೋ ಕೆ ಜಿ ಬೇಳೆಕಾಳು ತಿನ್ನೋದ್ರ ಬದಲಿ ಇದನ್ನು ಸ್ವಲ್ಪ ತಿಂದ್ರೆ ಸಾಕು, ಅಷ್ಟು ಪ್ರೋಟೀನ್, ಡೈರೆಕ್ಟ್ ಪ್ರೋಟೀನ್ ಅಂತ ಅದ್ಭುತವಾದದ್ದು. ಅದ್ಭುತ ಅಂದ್ರೆ ಅದರಿಂದ ಕ್ಯಾಂಡಲ್ ಮಾಡ್ಬೋದು. ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ಅಲ್ಲಿ ಜೇನಿನ ಮೇಣವನ್ನು ಉಪಯೋಗಿಸ್ತಾರೆ. ಕೆಲವೊಂದು ಫುಡ್ ತಯಾರಿಕೆ ಒಳಗೆ ಈ ಪೋಲನನ್ನ ಪೋಲನನ್ನ ಬಳಸ್ತಾರೆ. ಹಾಗೆಯೇ ಇನ್ನೂ ಅನೇಕ ಉತ್ಪನ್ನಗಳನ್ನ ಜೇನಿನ ಮೇಣದಿಂದ, ಜೇನಿನ ಪರಾಗದಿಂದ ನಾವು ಮಾಡಬಹುದು. ಇದು ನಮಗೆ ಅಂಡೈಜೆಷನ್ ಆಗಲಿಕ್ಕೆ ಬಿಡೋದಿಲ್ಲ, ಗಮನ ಇಟ್ಕೋಬೇಕು. ಪೋಲನ್ ಪ್ರಾಡಕ್ಟ್ ಯಾವುದೇ ನಾವು ತಿಂದ ತಕ್ಷಣ ನೀರನ್ನ ಕುಡಿಲಿಕ್ಕಿಲ್ಲ, ಅದು ಹೋಗಿ ತಾನೇ ಜೀರ್ಣ ಆಗಿ ಬಹಳ ಒಳ್ಳೆ ಶಕ್ತಿಯುತವಾದಂತಹದ್ದು. ಆನಂತರ ಈ ಚರ್ಮದ ಕಾಯಿಲೆಗಳಿಗೆ ಕೆಲವೊಂದು ಅದಕ್ಕೆ ಪ್ರಪೋಲಿಸ್ ಅಂತ ಬರುತ್ತೆ, ಗೊತ್ತಾ? ನೀವು ಕೇಳಿದ್ರ? ಗೋಂದು, ಗೋಂದು ಅಂತ ಹೇಳ್ತಾರೆ. ಸ್ಟೂಡೆಂಟ್ ಅವರಿಗೆ ಎಲ್ಲರಿಗೂ ಗೊತ್ತಿದ್ದಾರೆ. ಪ್ರಪೋಲಿಸ್ ಅಂತ ಬರ್ತದೆ ಜೇನಿನ ಜೇನಿನ ಅದು ಆ ಗೋಂದನ್ನ ಉಪಯೋಗಿಸಿ ಟ್ರೀಟ್ಮೆಂಟ್ ಅನ್ನ ಮಾಡ್ಕೊಳ್ಳುತ್ತೆ. ಆ ಗೋಂದು ಅಥವಾ ಏನು ಪ್ರಪೋಲಿಸ್ ಅಂತ ಕರಿತೀವಿ ನಾವು, ಆ ಪ್ರಪೋಲಿಸ್ ಇವತ್ತು ಯಾವುದೋ ಒಂದು ಚರ್ಮದಲ್ಲಿ ಗಾಯ ಆಗಿದೆ, ನಮಗೆ ಗುಣ ಆಗ್ತಾ ಇಲ್ಲ, ಆ ಪ್ರಪೋಲಿಸ್ ಅನ್ನ ಹಚ್ಚಿಬಿಟ್ರೆ ಗುಣ ಆಗ್ತದೆ.